ಉತ್ತಮ ಪರಿಸರ ನಿರ್ಮಾಣಕ್ಕೆ ಮುಂದಾಗಿ ಕ್ಯಾಪ್ಟನ್ ಸತೀಶ್ ಅಭಿಮತ. ಗೌರಿಬಿದನೂರು. ಇಂದಿನ ಯುವ ಪೀಳಿಗೆ ಸಸ್ಯಗಳನ್ನು ಬೆಳೆಸುವ ಮೂಲಕ ಉತ್ತಮ ವಾತಾವರಣ ನಿರ್ಮಾಣ ಮಾಡುವ ಗುರಿ ಹೊಂದಬೇಕು ಅಂತ ನಿವೃತ್ತ ಯೋಧ ಹಾಗೂ ಕ್ಯಾಪ್ಟನ್ ಸತೀಶ್ ತಿಳಿಸಿದರು. ಗೌರಿಬಿದನೂರು ತಾಲೂಕಿನ ಕಲ್ಲಂತರನಗುಟ್ಟಿಯ ಕಲ್ಲಿನಾಥೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಶ್ರೀ ವೆಂಕಟೇಶ್ವರ ಐಟಿಐ ಕಾಲೇಜು ವತಿಯಿಂದ 50ಕ್ಕೂ ಹೆಚ್ಚು ವಿವಿಧ ಜಾತಿಯ ಗಿಡಗಳನ್ನು ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮನುಷ್ಯ ಪರಿಸರವನ್ನು ಉಳಿಸಲು ಮುಂದಾಗದಿದ್ದರೆ ಮುಂದೊಂದು ದಿನ ತಕ್ಕ ಬೆಲೆ ತರಬೇಕಾಗ್ತದೆ. ದಿನೇ ದಿನೇ ವ್ಯಾಪಕವಾಗಿ ಹರಡುತ್ತಿರುವ ಪರಿಸರ ಮಾಲಿನ್ಯವು ಸಮಾಜವನ್ನು ಕಟುವಾಗಿ ಕಾಡ್ತಿರುವ ಸಮಸ್ಯೆಯಾಗಿದೆ. ಇದಕ್ಕೆ ಪರಿಹಾರ ಕಂಡುಕೊಳ್ಳದಿದ್ದರೆ ಮಾನವ ಕುಲ ನಾಶವಾಗೋದ್ರಲ್ಲಿ ಸಂಶಯ ಇಲ್ಲ ಅಂದರು. ಶ್ರೀ ವೆಂಕಟೇಶ್ವರ ಐಟಿಐ ಕಾಲೇಜು ಸಂಸ್ಥೆಯ ಅಧ್ಯಕ್ಷ ಜೆ ಲೋಕೇಶ್ ಮಾತನಾಡಿ, ವಿದ್ಯಾರ್ಥಿಗಳು ವಿದ್ಯಾರ್ಥಿ ದಿಸೆಯಲ್ಲಿಯೇ ಪರಿಸರದ ಬಗ್ಗೆ ಕಾಳಜಿ ಹೊಂದಬೇಕು. ಆಗ ಮಾತ್ರ ಆರೋಗ್ಯಕರ ವಾತಾವರಣ ನಿರ್ಮಾಣ ಸಾಧ್ಯ. ಪರಿಸರವನ್ನು ನಾವು ಜೋಪಾನವಾಗಿ ಕಾಪಾಡಿದ್ರೆ ಪರಿಸರ ನಮಗೆ ಉತ್ತಮ ಗಾಳಿ ಹಾಗೂ ಪರಿಸರದ ವಾತಾವರಣ ನೀಡುತ್ತದೆ. ಇದರಿಂದ ಆರೋಗ್ಯವಂತ ಸಮಾಜ ನಿರ್ಮಾಣ ಸಾಧ್ಯವಾಗ್ತದೆ. ಮನುಷ್ಯರು ತಮ್ಮ ದುರಾಸೆಗಾಗಿ ಪರಿಸರವನ್ನು ಹಾಳು ಮಾಡ್ತಿದ್ದಾರೆ. ಇದೇ ಪರಿಸ್ಥಿತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ದುಷ್ಪರಿಣಾಮವನ್ನು ಎದುರಿಸಬೇಕಾಗ್ತದೆ ಅಂತ ಎಚ್ಚರಿಸಿದರು. ಸಮಾಜ ಚಿಂತಕರು ಹಾಗೂ ಪರಿಸರ ಪ್ರೇಮಿಗಳಾದ ಬೈಚಾಪುರ ಗಂಗಾಧರಪ್ಪ ಮಾತನಾಡಿ, ಈಗಾಗಲೇ ಪರಿಸರದ ನಾಶದಿಂದಾಗಿ ಸಕಾಲದಲ್ಲಿ ಮಳೆ ಬೆಳೆಯಾಗದೆ ಕುಡಿಯುವ ನೀರಿಗೂ ಪರಿತಪಿಸುವಂತಾಗಿದೆ. ಜಲಾಶಯಗಳು ಭರ್ತಿಯಾಗದೆ ಕೆರೆಕಟ್ಟೆಗಳು ಬರಿದಾಗಿವೆ. ಈಗಾಗಲೇ ಎಚ್ಚೆತ್ತುಕೊಂಡು ಪರಿಸರದ ಉಳಿವಿಗೆ ಎಲ್ಲರೂ ಮುಂದಾಗಬೇಕು. ಪರಿಸರ ಸಂರಕ್ಷಣೆ ಎಲ್ಲರ ಹೊಣೆ ಅಂತ ಹೇಳಿದ್ರು. ಕಲ್ಲೂಡಿ ಗ್ರಾಮದ ಮುಖಂಡ ಆನಂದ್ರವರು ಮಾತನಾಡಿ, ಶ್ರೀ ವೆಂಕಟೇಶ್ವರ ಐಟಿಐ ಕಾಲೇಜ್ ಸಂಸ್ಥೆಯ ಲೋಕೇಶ್ ರವರ ತಂದೆ ಜಯರಾಮಪ್ಪ ಅವರು ಸಹ ಪರಿಸರದ ಬಗ್ಗೆ ಬಹಳ ಆಸಕ್ತಿಯಿಂದ ಈ ದೇವಸ್ಥಾನದ ಬಳಿ ನಾನಾ ರೀತಿಯ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡ್ತಿದ್ರು ಅಂದರು. ದಂತವೈದ್ಯೆ ಡಾಕ್ಟರ್ ಮಮತಾ ನಾಯಕ್ರವರು ಮಾತನಾಡಿ, ಪ್ರತಿಯೊಬ್ಬರು ತಿಂಗಳಿಗೆ ಒಂದು ಸಸಿ ನೆಡುವ ಮೂಲಕ ನಾವು ಪರಿಸರ ಉಳಿಸಲು ದೃಢ ನಿರ್ಧಾರ ಮಾಡಬೇಕಿದೆ. ವಿದ್ಯಾರ್ಥಿಗಳು ಪರಿಸರ ಕಾಳಜಿ ಬೆಳೆಸಿಕೊಳ್ಳಬೇಕು ಅಂತ ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಶ್ರೀ ವೆಂಕಟೇಶ್ವರ ಐಟಿಐ ಕಾಲೇಜಿನ ಪ್ರಾಂಶುಪಾಲರಾದ ಪೃಥ್ವಿ, ಶಿಕ್ಷಕರಾದ ಜಮೀರಾ ಎಸ್, ಶ್ರೀ ಆದಿಶಕ್ತಿ ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಟಿವಿ ಮಂಜುನಾಥ್, ಯುವ ಮುಖಂಡ ರಜತ್ ಮುಂತಾದವರು ಉಪಸ್ಥಿತರಿದ್ದರು.